Furniture Furniture and Home Interior Expo ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಎಲ್ಲೂ ಕಂಡರಿಯದ furniture and interior home products expo. ಕೆಲವೇ ಕೆಲವು ದಿನಗಳು ನಿಮ್ಮ ಚಿಕ್ಕಮಗಳೂರಿನಲ್ಲಿ ಇದೇ ತಿಂಗಳ ಎಂಟನೇ ತಾರೀಖಿನಿಂದ ಹದಿಮೂರನೇ ತಾರೀಕಿನವರೆಗೆ. ನಿಮ್ಮ ಹಳೆಯ ಫರ್ನಿಚರ್ಸ್ಗಳನ್ನು ನವನವೀನ ಶೈಲಿಯ ಫರ್ನಿಚರ್ಸ್ಗಳಿಗೆ ಬದಲಾಯಿಸಿಕೊಳ್ಳುವ ಬಿಗ್ಗೆಸ್ಟ್ ಎಕ್ಸ್ಚೇಂಜ್ ಮೇಳ ಚಿಕ್ಕಮಗಳೂರಿನಲ್ಲಿ ಪ್ರಪ್ರಥಮ ಬಾರಿಗೆ Indonesian and Bali furniture big expo. ಸ್ಥಳ ಕೆಬಿ ಕನ್ವೆನ್ಷನ್ ಹಾಲ್, ಭುವನೇಂದ್ರ ಶಾಲೆಯ ಎದುರು, ರತ್ನಗಿರಿ ರಸ್ತೆ, chikkamagaluru. ದೂರವಾಣಿ ಸಂಖ್ಯೆ ಒಂಬತ್ತು ಆರು ಒಂದು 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 ಏಳು ಆರು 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 ಒಂಬತ್ತು.
ಆಹಾರ ಇಲಾಖೆಗೆ ಸಂಬಂಧಿಸಿದಂತೆ ಟಿಎಪಿಸಿಎಂಎಸ್ ಗೋಡಾನ್ನಲ್ಲಿ ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ತಾಲೂಕು ಉಪಾಧ್ಯಕ್ಷರಾದ ಅನ್ಸರ್ ಅಲಿಯವರ ಅಧ್ಯಕ್ಷತೆಯಲ್ಲಿ ಮಾಸಿಕ ಸಭೆ ನಡೆಯಿತು. ಸಭೆಯಲ್ಲಿ ಅನರ್ಹ ಪಡಿತರ ಚೀಟಿಗಳ ಪತ್ತೆ ಹಚ್ಚಿ ಮಾಹಿತಿ ನೀಡುವ ಕುರಿತು ಮಂತ್ರ ಐರಿಶ್ ಖರೀದಿಸಿ ಇನ್ಸ್ಟಾಲ್ ಮಾಡಿಕೊಳ್ಳಲು ಎರಡ್ ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಮಾಹೆಯ ಆಹಾರ ವಿತರಣಾ ಪ್ರಮಾಣದ ಬಗ್ಗೆ ಬಾಕಿ ಇರುವ ಪಡಿತರ ಚೀಟಿದಾರರ ಇಕೆವೈಸಿ ಕಾರ್ಯದ ಪ್ರಗತಿಯ ಬಗ್ಗೆ ಚರ್ಚಿಸಲಾಯಿತು.
ಏನು ಸರ್ ಬಂದೇ ಇಲ್ಲ ಇಲ್ಲ ಹೇಳಿ.
ಇವಾಗ ಅವ್ರು ಕೇಳ್ತಾ ಇದ್ದಾರೆ ಅಂದ್ರೆ ಅಲ್ಲೇನೋ ಸಮಸ್ಯೆ ಇದೆ ಅಂತ, ಅದನ್ನ ಸರಿಪಡಿಸಿ ಬೇಗ ಕೊಡೋ ವ್ಯವಸ್ಥೆ ಆಗ್ಬೇಕಲ್ವಾ? ಆಯ್ತಪ್ಪ, ಆಧಾರ ಆಗ್ಬೇಕಲ್ಲ.
ಅದು ಈಗ ಇವ್ರಿಗೂ ಹೇಳಿರ್ತಾರೆ
ಈಗ ನಮಗೆ ಅಲ್ಲಿ ಅಲ್ಲಿಂದ ನಮಗೆ ಕಂಪ್ಲೇಂಟ್ಸ್ಗಳು ಬಂದಿದ್ದಕ್ಕೋಸ್ಕರ ನಾವು ಇವತ್ತು ಬಂದಿರೋದು.
ಕಂಪ್ಲೇಂಟ್ಸ್ ಹೇಳ್ತಾರೆ ಗ್ಯಾರಂಟಿ ನೀವು ಯಾರು?
ನಾವು ಫಸ್ಟ್ ಮೀಟಿಂಗು ಅಂತ ಬಂದಿದ್ವಿ. ಆ ಫಸ್ಟ್ ಮೀಟಿಂಗ್ ಬಿಟ್ಮೇಲೆ ನಾವು ಇವತ್ತೇ ಬಂದಿದ್ದೆ.
ಆಲ್ದೂರ್ ಆಲ್ದೂರ್ ಆಲ್ದೂರ್
ನಾವು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ.
ಅಲ್ಲ, ನೀವು ಏನು ಸೇಲ್ಸ್ ಮ್ಯಾನ್ ನೀವು?
ನಾವು ಯಾವುದಕ್ಕೂ ಸರ್ ಈಗ ತನಕ ನಿಮ್ಮ ಹತ್ರ ಯಾವ ಥರ ಬಂದು ನಾವು ಏನಾದ್ರು ತೊಂದರೆ ಕೊಟ್ಟಿದ್ದೀವಾ?
ಕಾರ್ಯದರ್ಶಿಗಳೇ ಬರಬೇಕು ಅಂತಿತ್ತು, ಅವರೇ ಬಂದಿಲ್ಲ.
ಯಾವತ್ತಾದ್ರೂ ನಿಮಗೆ ಸರ್ಕಾರದಿಂದ ನೇಮನ ಇಲ್ಲಿ ತಿಂಗಳು ತಿಂಗಳು ಹೋಗ್ಬಿಟ್ಟು ನೀವು ಚೆಕ್ ಮಾಡಿ ಅದು ಇದು ಅಂತ ಹೇಳಿದ್ದಾರೆ. ನಾವು ಇಲ್ಲಿ ಗೊತ್ತಿದ್ದಂಗೆ ಒಂದು ಒಂದು ಎಂಟತ್ತು ಅಂಗಡಿಗೆ ಯಾವಾಗ ಒಂದ್ಸರಿ ವಿಸಿಟ್ ಕೊಟ್ಟು ಆಗಿದೆ.
ಆಮೇಲೆ ಈಗ ಈಗ ಏನಾಗುತ್ತೆ ಅಂದ್ರೆ, ನೀವು ಆನ್ಲೈನ್ ವ್ಯವಸ್ಥೆ ಆಗಿರೋದ್ರಿಂದ ಅವನಿಗೆ ರೇಷನ್ ಕೊಟ್ಟೇ ಕೊಡ್ತೀರಾ, ಅದನ್ನ ಇನ್ ಟೈಮಲ್ಲಿ ಕೊಟ್ಬಿಡಿ ಅಷ್ಟೇ ಕೇಳ್ತಾ ಇರೋದು ಅಲ್ವಾ?
ಈಗ ತನಕ ಹೋಗಿಲ್ಲ ನಾವು.
ಕೊಡ್ಲೇಬೇಕಾಗತ್ತೆ, ಕೊಟ್ಟೇ ಕೊಡ್ತೀರಾ ಅದನ್ನ. ಸಮಸ್ಯೆ ಬರ್ತದೆ.
ರೂರಲ್ ಟೈಮಿಂಗ್ಸ್ ಎಲ್ಲ ಏನು ಮಾಡ್ತೀರ ಅಲ್ಲಿ? ಟೈಮಿಂಗ್ಸ್ ಎಲ್ಲ ಬೋರ್ಡ್ ಹಾಕಿ.
ಯಾವ ರೀತಿ ನೀವು ಇದು ಮಾಡ್ಕೊಂಡಿದ್ದೀರಾ ನೋಡಿ ಅಲ್ಲಿ.
ಅಲ್ಲಿ ಏನಾದ್ರು ಕೂಲಿ ಕೂಲಿ ಕೆಲ್ಸಕ್ಕೆ ಹೋಗೋರು ಜಾಸ್ತಿ. ಅವ್ರು ಕೂಲಿ ಬಿಟ್ಬಿಟ್ಟು ರೇಷನ್ ತರಕ್ಕೆ ಬರಬೇಕು. ಅವ್ರ ಮನ್ಸು ಮಾಡಿದ್ರೆ ಅದು ಆ ದುಡ್ಡಲ್ಲೇ ರೇಷನ್ ತರ್ಬೋದು, ಕೂಲಿ ದುಡ್ಡಲ್ಲಿ.
ಅದೇ ಈಗ ಈಗ ಮೀಟಿಂಗ್ ಸೊಸೈಟಿ ಬರ್ತೀನಿ ತಡಿ ಸರ್, ಇಲ್ಲೇ ಒಂದು ಅರ್ಧ ಗಂಟೆ ಮುಗೀತೆ.
ಎರಡೇ ದಿನದಲ್ಲಿ ಇಲ್ಲ ಮೂರು ದಿನ ಸಾವಿರದ ನಾನ್ನೂರು ಕಾರ್ಡ್ ಏನು ಹುಬ್ಬಳ್ಳಿಯಲ್ಲಿದೆ, ಅವರು ಕೊಡೋದು ಮೂರು ದಿನ, ಹೈಯೆಸ್ಟ್ ಅಂದ್ರೆ ನಾಲ್ಕು ದಿನ ಅದನ್ನು ಮುಗಿಸ್ತಾರೆ. ಅದು ಓಕೆ, ನಾವು ಮುಗಿಸ್ತಿದ್ರೆ ನಾವು ಅದ್ರ ಏನು ತೊಂದರೆ ಇಲ್ಲ. ರೇಷನ್ ಬರೋದೇನೋ ತೊಂದರೆ ಇದೆ, ಇಲ್ಲಿಂದ ಲೇಟಾಗಿ ಹೋಗ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಹೇಳಿ ನಾವು ಅದು. ಹಾಂ,
ಅದು ಅಲಾಟ್ಮೆಂಟ್ ಗೌರ್ಮೆಂಟ್ ಇಂದ ಅಲಾಟ್ಮೆಂಟ್
ಎಷ್ಟನೇ ತಾರೀಕು ಎಷ್ಟನೇ ತಾರೀಕು
ಅಲ್ಲ ಸರ್, ಮೊದಲು ಸಿ ಬಿ ಇದ್ದಿದ್ರೆ ಸಾಕಿತ್ತು, ನೆಗೆಟಿವ್ ಆದ್ರೂ ಬಿಲ್ ಆದ್ಮೇಲೆ ಇದಾಗ್ತಿತ್ತು.
ಬಿಲ್ ಆದ್ಮೇಲೆ ಅದು ಆ್ಯಡ್ ಆಗ್ಬಿಡ್ತಿತ್ತು.
ಈಗ ಐದು ತಿಂಗಳಿಂದ ಆ ಪ್ರಾಬ್ಲಮ್ ಆಗಿರೋದು. ಅದಿಲ್ಲ ಅಂದ್ರೆ ಆರಾಮಾಗಿ ಈಗ ಸ್ಟಾಕ್ ಬಂದಿರುತ್ತೆ, ನಾವು ಇಶ್ಯೂ ಮಾಡ್ಬೋದು. ಬಿಲ್ ಆದ್ಮೇಲೆ ಅದು ನೆಗೆಟಿವ್ ಆಗಿದ್ದು ಮೈನಸ್ ಆಗುತ್ತೆ. ಆ ಆಪ್ಷನ್ ಪ್ರಾಬ್ಲಮ್ ಇದಾಗಿದೆ. ಮತ್ತೆ ಬಿಲ್ ಆದ್ರೂ ಇಪ್ಪತ್ನಾಲ್ಕು ಗಂಟೆ ಬೇಕು. ಇವತ್ತೇ ಬಿಲ್ ಆದ್ರೂ ಇವತ್ತೇ ಇಶ್ಯೂ ಮಾಡೋಕ್ಕಾಗಲ್ಲ. ಇವತ್ತು ಯಾವ ಟೈಮಿಗೆ ಆಗಿರುತ್ತೆ ಮತ್ತೆ ಆ ಟೈಮಿಗೆ ಇದಾಗುತ್ತೆ.
ಅಲ್ಲಿ ಮಾತಾಡ್ಕೊಂಡು ಅಲ್ಲಿ ತಗೊಂಡ್ಬರ್ತಾರೆ.
ಸರ್, ರಾಗಿ ಹಾಕಿಲ್ಲ, ಅದು ಎಲ್ಲದಕ್ಕೂ ಇದೆ
ಹಾಂ,
malnad
ಇಲ್ಲ, ಅಲ್ಲಿ ಕೊಡ್ತಾ ಇಲ್ಲ ಅಲ್ಲ, ಇಲ್ಲಿ ಈ ಕಡೆ ಎಲ್ಲ ಇದೆಯಲ್ಲ, ಅದು ಎರಡು ಕೆ ಜಿ ಮಾಡಿದ್ದಾರೆ ಈಗ ಒಂದು.
ಇಲ್ಲೆಲ್ಲ ಆ ಪ್ರಾಬ್ಲಮ್ ನಮ್ಮಲ್ಲಿ ಆ ಪ್ರಾಬ್ಲಮ್ ಇದೆ.
ಮತ್ತೆ ಅದರಲ್ಲೂ ಈ ಸ್ಟೇಟ್ ಕಾರ್ಡ್ ಮತ್ತೆ ನ್ಯಾಷನಲ್ ಕಾರ್ಡ್ ಎಲ್ಲ ಅದರಲ್ಲಿ ರಾಗಿ ಒಂದು ಸ್ಟೇಟ್ ಕಾರ್ಡಿಗಿಲ್ಲ.
ಆಮೇಲೆ ಸ್ಟೇಟ್ ಕಾರ್ಡ್ಗೆ ಏನಾಗಿದೆ, ಬರೀ ರೈಸ್ ಸರ್. ಅದೊಂದು ಸರಿ ಮಾಡ್ಬೇಕು ಸರ್. ನಮ್ಗೆ ಅಂಗಡಿಯವರಿಗೆ ಬಹಳ ಹಿಂಸೆ ಅಂದ್ರೆ ಹಾ, ಅದ್ರ ಜೊತೆಗೆ ನಾವು ಕೂಡ ಸರ್ ಈಗ ಕ್ಯೂ ಅಲ್ಲಿ ನಿಂತಾಗ ನಿನ್ ನೋಡಪ್ಪ, ನಿನಗೆ ಬರೀ ರೈಸು, ನಿನಗೆ ಬರೀ ರಾಗಿ, ನಿನಗೆ ರಾಗಿ ಅಂತ
ಅದು ಸುಮಾರು ಪ್ರಾಬ್ಲಮ್, ಅವರಿಗೆ ಗೊತ್ತಿಲ್ಲ ಸ್ಟೇಟ್ ಕಾರ್ಡ್ ಯಾವುದು ಕಾರ್ಡ್ ಯಾವುದು ಅಂತ ಅವ್ರಿಗೆ ಗೊತ್ತಿರಲ್ಲ. ಅವ್ರು ನಿಮ್ಮ ಹತ್ರನೇ ಇದು ಮಾಡ್ತಾರೆ.
ಸಭೆಯಲ್ಲಿ ಜನಾರ್ದನ್, ತೇಜಸ್, ಶಶಿಕುಮಾರ್, ಲೋಹಿತ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಇದ್ದಾರೆ. ಯಾವಾಗ ತಿಂಗಳು ಕೊನೆ ಮುಗಿಯುತ್ತೆ, ಮತ್ತೊಂದು ತಿಂಗಳು ಅಕ್ಕಿ ಯಾವಾಗ ಬರುತ್ತೆ, ಯಾವಾಗ ರೇಷನ್ ಸಿಗುತ್ತೆ ಅಂತ ಕಾಯ್ತಾರೆ. ಟೌನ್ ಲಿಮಿಟೇಷನ್ ಅವರು ಮಾರ್ತಾರೆ ಹೊರತು ಸ್ಪೆಷಲಿ ಮುಸ್ಲಿಮ್ಸ್ ಅವರು, ನಾನು ನೇರವಾಗಿ ಹೇಳ್ತಿದ್ದೀನಿ ಸರ್, ಸ್ಪೆಷಲಿ ಮುಸ್ಲಿಮ್ಸ್ ಅವ್ರು ಯೂಸ್ ಮಾಡಲ್ಲ ಸರ್, ಅವ್ರು ಕೊಡ್ತಾರೆ.
ಅವರು ಯೂಸ್ ಮಾಡಲ್ಲ ಸರ್. ಈಗ ನಮ್
ಯಾಕಂತಂದ್ರೆ ನಮ್ಮಲ್ಲೇ ಮುಸ್ಲಿಮ್ಸ್ ಇರೋರು ನಮಗೆ ಅಕ್ಕಿ ಬೇಡ, ನನಗೆ ಅಕ್ಕಿ ಬೇಡ ಅಂತ ಹೇಳಿರೋರು ಎಷ್ಟೋ ಜನ ಇದ್ದಾರೆ ಸರ್. ಆ ಥರ ಇನ್ನೊಂದು ಏನಂತಂದರೆ ಪ್ರಾಬ್ಲಮ್ ಏನಾಗಿದೆ ಅಂತಂದರೆ sir, one India one ration card ಆಗಿರೋದ್ರಿಂದ ಅಕ್ಕಪಕ್ಕ ಸೊಸೈಟಿ ಸರ್ ಮೂರು ಕಿಲೋಮೀಟ್ರ್ ಇರುತ್ತೆ ಸೊಸೈಟಿ, ಅಲ್ಲಿಂದ ಇಲ್ಲಿಗೆ ಬರ್ತಾರೆ sir. One India one ration card ಅಕ್ಕಿ ಕೊಡಿ ಅಂತಾರೆ. ಸ್ಪೆಷಲಿ ಅದನ್ನು ನಿಲ್ಲಿಸಿ ಸರ್. ಯಾಕಂತಂದರೆ ನಾವು ಔಟ್ ಆಫ್ ಡಿಸ್ಟಿಕ್ನವರಿಗೆ ಕೊಡೋದ ಒಂದು ಫಾರ್ ಎಕ್ಸಾಂಪಲ್ ಚಿಕ್ಕಮಂಗ್ಳೂರಲ್ಲಿ ಇರ್ತಾರೆ ಸರ್, ಇಲ್ಲಿ ಹುಬ್ಬಳ್ಳಿಗೆ ಬರ್ತಾರೆ ಸರ್ ರೇಷನ್ ತೊಗೊಳಕ್ಕೆ, ಅಲ್ಲೇ ಅದೇ ಸೊಸೈಟಿಲಿ ತೊಗೋಬೋದಲ್ಲ ಸರ್, ಮೂರು ಕಿಲೋಮೀಟ್ರ್ ಡಿಸ್ಟೆನ್ಸ್ ಇರುತ್ತೆ.
ನಾಳೆ ನಡೆಯಲಿರುವ ಕನಕ ಜಯಂತಿಗೆ coffeenadu ಚಿಕ್ಕಮಗಳೂರಿನಲ್ಲಿ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗುತ್ತಿದೆ. chikkamagaluru ನಗರದ ಪ್ರಮುಖ ರಸ್ತೆಗಳು ಬಂಟಿಂಗ್ಸ್, ಬಾವುಟ ಹಾಗೂ ಬ್ಯಾನರ್ಗಳಿಂದ ರಾರಾಜಿಸುತ್ತಿದೆ. ಕಾರ್ಯಕ್ರಮ ನಡೆಯಲಿರುವ ಕುವೆಂಪು ಕಲಾಮಂದಿರದಲ್ಲೂ ಕೂಡ ಸಕಲ ಸಿದ್ಧತೆಗಳು ಭರದಿಂದ ಸಾಗುತ್ತಿದೆ.
ಹ್ಞೂ, ಕಳೆ ನಾಟಿ ಮಾಡ್ದೆ ಹೋಗ್ತೀನಿ.
ಮಾಧ್ಯಮ ಹೇಳಿಕೆ ನೀಡಿರುವ ತಾಲೂಕು ಕುರುಬ ಸಮಾಜದ ಅಧ್ಯಕ್ಷರಾದ ಮಣೇನಹಳ್ಳಿ ರಾಜು ಅವರು, ಜಿಲ್ಲಾಡಳಿತ ವತಿಯಿಂದ ನವೆಂಬರ್ ಎಂಟರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ chikkamagaluru ನಗರದ ಕುವೆಂಪು ಕಲಾಮಂದಿರದಲ್ಲಿ ಶ್ರೀ ಕನಕದಾಸರ ಜಯಂತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲಾ ಸಮಾಜದ ಬಾಂಧವರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೋರಿದರು.
ನನ್ನೆಲ್ಲ ತಾಲೂಕಿನ ಸಮಾಜ ಬಂಧುಗಳಿಗೆ ನಮಸ್ಕಾರಗಳನ್ನು ಹೇಳ್ತಾ, ಏನು ನಾಳೆ ನಮ್ಮೆಲ್ಲರ ಆರಾಧ್ಯ ದೈವ ಮತ್ತು ಭಕ್ತ ದಾಸಶ್ರೇಷ್ಠ ಕನಕದಾಸರ ಜಯಂತಿಯನ್ನು ನಾಳೆ ಎಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರ ಬೆಳಗ್ಗೆ ಜಿಲ್ಲಾಡಳಿತ ವತಿಯಿಂದ ಸರ್ಕಾರಿ ಕಾರ್ಯಕ್ರಮವಾಗಿ ಆಚರಣೆಯನ್ನು ಮಾಡ್ತಿದ್ದಾರೆ. ಅದಕ್ಕೆ ತಾವೆಲ್ಲರೂ ತಾಲೂಕಿನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಈ ಒಂದು ಕಾರ್ಯಕ್ರಮವನ್ನು chikkamagaluru ತಾಲೂಕು ಕುರುಬರ ಸಂಘ ಹಾಗೂ chikkamagaluru ಜಿಲ್ಲಾ ಕುರುಬರ ಸಂಘದ ವತಿಯಿಂದ ಎಲ್ಲ ಸಮಾಜದ ಮುಖಂಡರುಗಳನ್ನು ಒಳಗೊಂಡಂತೆ ಈ ಒಂದು ಕಾರ್ಯಕ್ರಮ, ಈ ಒಂದು ಕನಕದಾಸರ ಜಯಂತಿಯನ್ನು ನಡೀತಿದೆ. ಇದು ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ chikkamagaluru ತಾಲೂಕು ಆಫೀಸಿಂದ ಕುವೆಂಪು ಕಲಾಮಂದಿರದವರೆಗೆ ಮೆರವಣಿಗೆಯಲ್ಲಿ ಬಂದು ಕುವೆಂಪು ಕಲಾಮಂದಿರದಲ್ಲಿ ಸರ್ಕಾರಿ ಪ್ರೋಗ್ರಾಮದ ಕಾರ್ಯಕ್ರಮ ವೇದಿಕೆ ಕಾರ್ಯಕ್ರಮವಾಗಿ ಮುಕ್ತಾಯಗೊಳ್ಳಲಿದೆ. ನನ್ನೆಲ್ಲ ಸಮಾಜ ಬಾಂಧವರು ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದಾಸಶ್ರೇಷ್ಠ ಕನಕದಾಸರ ಜಯಂತಿಗೆ ನಾವೆಲ್ಲರೂ ಸಹಕಾರವನ್ನು ನೀಡುವುದರ ಮುಖಾಂತರ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸೋಣ ಅಂತೇಳಿ chikkamagaluru ತಾಲೂಕಿನ ಎಲ್ಲ ಕುರುಬ ಸಮಾಜದ ಬಾಂಧವರಿಗೆ ಮತ್ತು ಭಕ್ತ ಕನಕದಾಸರ ಆಶಯದ ಭಕ್ತಾದಿಗಳಿಗೂ ಕೂಡ, ವಿವಿಧ ಜನಾಂಗದ ಮುಖಂಡರಿಗೂ ಕೂಡ ಈ ರೀತಿಯಾಗಿ ಮನವಿಯನ್ನು ಮಾಡ್ಕೊಳ್ತೀನಿ.
ಕಡೂರು ತಾಲೂಕು ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಮಟ್ಟದ ಸಭೆ ನಡೆಯಿತು. ಸಭೆಯ ನೇತೃತ್ವವನ್ನು ವಹಿಸಿದ್ದ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಕೆಂಪನಹಳ್ಳಿ ಅಶೋಕ್ ಅವರು ಮಾತನಾಡಿ, ಪ್ರತಿ ಹಳ್ಳಿ ಹಳ್ಳಿಗಳಿಗೆ ಶಾಖೆ ಮಾಡಿ ಸಂಘಟನೆಯನ್ನು ಬಲಪಡಿಸಬೇಕು. ಅದಲ್ಲದೆ ಹೋಬಳಿ ಮಟ್ಟದಲ್ಲಿ ಸಂಘಟನೆಯನ್ನ ಮಾಡುವ ಮೂಲಕ ಮಹಿಳಾ ಘಟಕ, ರೈತ ಘಟಕ, ಕಾರ್ಮಿಕ ಘಟಕ, ವಿದ್ಯಾರ್ಥಿ ಘಟಕ, ಸಾಮಾಜಿಕ ಜಾಲತಾಣವನ್ನ ಬಲಪಡಿಸಬೇಕೆಂದು ಕಡೂರು ತಾಲೂಕಿನ ಎಲ್ಲ ಕಾರ್ಯಕರ್ತರಿಗೆ ಕರೆ ನೀಡಿದರು.
ಇವತ್ತು ಇಪ್ಪತ್ತಾರು ವರ್ಷಗಳಿಂದ ಸತತವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ನಾಡಿನ ಉದ್ದಗಲಕ್ಕೂ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಹೇಳ್ತಾ ಇದ್ರು, ಮೂವತ್ತೈದು ದೇಶಗಳಲ್ಲಿ ನಾವು ಲಗ್ಗೆಯನ್ನು ಇಟ್ಟಿದ್ದೇವೆ ಅಂತೇಳಿ. ಒಂದು ಭಾಷೆಯ ವಿಚಾರದಲ್ಲಿ ಕಟ್ಟಿದಂತ ಸಂಘಟನೆ ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ನಾಡು ನುಡಿಯ ವಿಚಾರವಾಗಿ ಕೆಲಸ ಮಾಡುತ್ತೆ ಅನ್ನೋದಾದ್ರೆ ಅದರ ಶಕ್ತಿ ಎಂಥದ್ದು ಅಂತೇಳಿ ಮೊದಲು ಯೋಚನೆ ಮಾಡಬೇಕಾಗುತ್ತೆ. ನಮ್ಮ ರಾಜ್ಯಾಧ್ಯಕ್ಷರು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತಾರೆ, ನನ್ನ ಕೊನೆಯ ಉಸಿರು ಹೋರಾಟದಲ್ಲಿ ಇರ್ಬೇಕಾದ್ರೆ ಹೋಗ್ಬೇಕು ಅಂತೇಳಿ ಮೊನ್ನೆ ಕೂಡ ಪತ್ರಿಕೆಯಲ್ಲಿ ಅಥವಾ ಮೀಡಿಯಾದಲ್ಲಿ ತಾವೆಲ್ಲ ಗಮನಿಸಿರ್ತೀರಿ. ಅಂತ ಒಬ್ಬ ಧೀಮಂತ ನಾಯಕ ನಮ್ಮ ರಾಜ್ಯಾಧ್ಯಕ್ಷರು. ಯಾರಾದ್ರೂ ಇವತ್ತು ಗಡಿಗಳಲ್ಲಿ ಹೋರಾಟ ಮಾಡ್ತಿದ್ರೆ, ಆ, ಸೈನಿಕರು ಆ ಗಡಿಗಳಲ್ಲಿ ಸಾವನ್ನಪ್ಪಿದ್ರೆ ಅದು ವೀರಮರಣ ಅಂತ ಹೇಳಿ, ಹಾಗೆ ನಾಡು ನುಡಿಗೋಸ್ಕರ ಈ ನಾಡಿನ ಒಳಗಡೆ ಹೋರಾಟ ಸಂದರ್ಭದಲ್ಲಿ ನನ್ನ ಪ್ರಾಣ ಹೋಗ್ಬೇಕಂತ ಬಯಸ್ತಕ್ಕಂಥ ಒಬ್ಬ ನಾಯಕ ಯಾರು ಅದು ಟಿ ಎನ್ ನಾರಾಯಣಗೌಡ.
ಸಮಸ್ಯೆಗಳು ಬಂತು, ಕರ್ನಾಟಕದ ಬಾವುಟ ಆಗಲಿ, ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಫ್ಲೆಕ್ಸ್ ಮುಟ್ಟುವಂತ ಶಕ್ತಿ ಇಲ್ಲಿವರೆಗೂ ಯಾರಿಗೂ ಇಲ್ಲ. ನಾವ್ ಯಾವುದೇ ರಾಜಕಾರಣಿಗಳನ್ನ ಕೇಳಿ ಕೆಲಸ ಮಾಡೋರಲ್ಲ, ರಾಜಕಾರಣಿ ಹೇಳಿ ಕೆಲಸ ಮಾಡ್ತಕ್ಕಂಥ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ. ಅದಾದ ನಂತರ ಇಲ್ಲಿ ಕೆಲವೊಂದು ಕಾರ್ಯಕ್ರಮಗಳೆಲ್ಲ ಆದ್ರೆ ಒಂದು ಫ್ಲೆಕ್ಸ್ ಏನಾದ್ರೂ ಕಟ್ಟಿರ್ತಕ್ಕಂಥದನ್ನ ಎರಡು ದಿನ ಬಿಡ್ತಾರೆ, ಎರಡೇ ದಿನ ಹೆಚ್ಚು ಅಂದ್ರೆ ಮೂರನೇ ದಿನ ಎಲ್ಲಾ ಪುರಸಭೆಯಲ್ಲಿ ತಕೊಂಡ್ ಹೋಗ್ತಾರೆ. ನಮಗೆ ಹೇಗಾಗ್ಬಿಡ್ತು ಅಂದ್ರೆ ನಾವು ಕಟ್ಟಿರ್ತಕ್ಕಂಥ ಫ್ಲೆಕ್ಸ್ ಆಗಿರ್ಬೋದು, ಬಾವುಟಗಳನ್ನಾಗಿರ್ಬೋದು, ನಾನು ನಮ್ಮ ಹುಡುಗರಿಗೆ ಹಿಂಸೆ ಕೊಡೋಕೆ ಶುರು ಆಗ್ಬಿಟ್ಟೆ. ಬಿಚ್ರಪ್ಪ ಫಸ್ಟ್ ಬಿಚ್ರಿ ಬಿಚ್ರಿ, ಏಕೆಂದ್ರೆ ಒಂದು ತಿಂಗಳಾದ್ರೂ ಹೌದಲ್ಲ, ಒಂದು ತಿಂಗಳಾದ್ರೂ ಕೂಡ ಯಾರೂ ಮುಟ್ಟಿರ್ಲಿಲ್ಲ. ಅದನ್ನ ನಾವುಗಳೇ ಕೊನೆಗೆ ನಮ್ಮವರೇ ಎಲ್ಲಿ ಅದು ಹರಿದು ಮತ್ತೆ ಎಲ್ಲಾದ್ರೂ ನೇತಾಡಿದ್ರೆ ಅದು ಇದೆಲ್ಲ ಸಮಾಜ ಸಮಂಜಸ ಅಲ್ಲ, ಅದನ್ನ ದಯವಿಟ್ಟು ತೆರವುಗೊಳಿಸಿ ಅದನ್ನ ತೆಗೆದು ಒಂದು ಜೋಪಾನ ಜಾಗದಲ್ಲಿ ಇಡಿ ಅಂತ. ಅಷ್ಟು ಶಕ್ತಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಾಗಿದೆ. ಇವತ್ತು ಇದೇ ಜಾಗದಲ್ಲಿ ಇಲ್ಲಿರ್ತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟರ್ ನಮಗೆ ಅದೊಂದು ವಿಚಾರ ವ್ಯಕ್ತಪಡಿಸ್ತೀನಿ. ಅವ್ರುಗಳು ಹೇಳಿದ್ರು ನಮಗೆ, ಸರ್ ನಮಗೆ ಕೆಲವು ವಿಚಾರಗಳ ಕೆಲಸಗಳಾಗ್ಬೇಕು, ಕೆಲವು ವಿಚಾರಗಳಲ್ಲಿ ನಾವು ಕೂಡ ಏನೋ ಅಫಿಷಿಯಲಿ ಏನಿದೆ ಆ ಕೆಲಸ ಮಾಡಿದೀವಿ, ಆದ್ರೆ ಅದು ಆ ಕೆಲಸ ಕೂಡ ಕೂಡ ಆಗಿಲ್ಲ, ದಯವಿಟ್ಟು ನೀವು ನಮಗೆ ಅದನ್ನ ಸಹಕರಿಸ್ಬೇಕು, ನಿಮ್ಮಿಂದ ಈ ಕೆಲಸ ಆಗುತ್ತೆ ಅಂತ ನಮಗೆ ಅವರೇ ವಾಲಂಟಿಯರ್ಗೆ ಫೋನ್ ಮಾಡಿ ಕೂಡ ಕೆಲವು ವಿಚಾರಗಳನ್ನ ನಮ್ಮ ಹತ್ರ ಮುಟ್ಟಿಸ್ತಾರೆ.
ಸುಮಾರು ಇಪ್ಪತ್ತೇಳು ವರ್ಷದ ಇತಿಹಾಸ ಇರುವಂಥ ಒಂದು ಸಂಘಟನೆ. ನಮ್ಮ ಸಂಘಟನೆಯಲ್ಲಿ ಏನಪ್ಪ ನಮ್ಮ ಕೆಲಸಗಳು ಅಂತಂದರೆ, ಈ ನಾಡಿಗೆ ಧಕ್ಕೆ ಬಂದಾಗ, ಈ ನಾಡಿನ ಸರ್ವತೋಮುಖ ಅಭಿವೃದ್ಧಿಗೆ ಧಕ್ಕೆ ಬಂದಾಗ, ನಾಡಿನ ನಾಡು ನುಡಿ ಜಲ ವಿದ್ಯಾರ್ಥಿ ಯಾವುದೇ ವಿಚಾರ ಇರ್ಬೋದು, ಹಲವಾರು ವಿಚಾರಗಳು, ಒಂದೇ ನಾವು ನಾಡಿಗೆ ಸಂಬಂಧಪಟ್ಟ ವಿಚಾರಗಳು ಮಾತ್ರ ಅಂತಲ್ಲ, ನಮ್ಮ ನಾಡಿನ ಜನರಿಗೂ ಸಂಕಷ್ಟಕ್ಕೀಡಾದಾಗ ಅವ್ರಿಗೂ ಕೂಡ ಸಂಕಷ್ಟಕ್ಕೆ ಬಂದಂತಹ ಸಂದರ್ಭದಲ್ಲಿರ್ಬೋದು, ಈ ನಾಡಿಗೆ ಕಷ್ಟ ಬಂದಾಗ ಇರ್ಬೋದು, ಕೊರೋನಾ ಅಂತ ಮಹಾಮಾರಿ ಆದಾಗಲೂ ಕೂಡ ನಮ್ಮ ಸಂಘಟನೆ ಎಲ್ಲ ಕಡೆ ಕಾರ್ಯಚಟುವಟಿಕೆಯನ್ನು ಮಾಡಿದೆ. ಅದೇ ರೀತಿ ನಾಡಿಗೋಸ್ಕರ ತುಂಬ ಹಲವಾರು ಇತಿಹಾಸ ಉಳಿಯುವಂಥ ಕೆಲಸಗಳನ್ನ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಟಿ ಎ ನಾರಾಯಣಗೌಡರ ನೇತೃತ್ವದಲ್ಲಿ ಇವತ್ತು ನಡೀತಾ ಬರ್ತಾರೆ.
ಪ್ರಥಮವಾಗಿ ನಾನು ಸದಸ್ಯರಾಗಿ ಸಂಘಟನೆ ಒಳಗಡೆ ಇದೆ ಕರವೇಯಲ್ಲಿ. ಸುಮಾರು ಒಂದು ಎರಡು ವರ್ಷ ಮೂರು ವರ್ಷ ಸದಸ್ಯರಾಗಿದ್ದೆ. ಆ ನಂತರ ಕೆಲಸವನ್ನ ನೋಡ್ತಾ ನೋಡ್ತಾ ನನಗೆ ನಗರ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸಕ್ಕೆ ನಂಗೆ ಮತ್ತೆ ಸ್ವಲ್ಪ ಜವಾಬ್ದಾರಿಯನ್ನು ಕೊಟ್ಟರು. ಅವಾಗ ಹೇಳಿದೆ, ನನ್ನ ಕೈಲಿ ಮಾಡ್ಲಿಕ್ಕೆ ಆಗಲ್ಲ, ಯಾಕಂತ ಹೇಳಿದ್ರೆ ಮನೆ ಬಿಟ್ಟು ಬರ್ಬೇಕು. ನಾವು ಮಹಿಳೆಯರು ಅಂತ ಹೇಳಿದ್ರೆ ಮನೆ ಎಲ್ಲಾ ಕೆಲಸಗಳನ್ನ ಮಾಡಿ ಮುಗಿಸಿ ಆ ನಂತರ ನಾವು ಸಂಘಟನೆ ಒಳಗಡೆ ಬರ್ಬೇಕು. ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿದ್ರು ಕೂಡ ನಮಗೆ ಆ, ವಿಶ್ರಾಂತಿ ಅನ್ನೋದು ಇರಲ್ಲ. ನಾವು ಮಲಗದಲ್ಲೇ ನಮಗೆ ವಿಶ್ರಾಂತಿ. ಹೇಳ್ಬೋದು, ನಾವು ಹೊರಗಡೆ ಹೋಗಿ ಕೆಲಸ ಮಾಡ್ಕೊಂಡ್ ಬರ್ತೀವಿ ಅಂತ ಹೇಳಿ ಹೊರಗಡೆ ಹೋಗಿ ಕೆಲಸ ಮಾಡ್ಕೊಂಡ್ ಬರಕ್ಕಿಂತ ನಾವು ಮನೇಲಿ ಮಾಡ್ತೀವಲ್ಲ ಕೆಲಸ, ಅದನ್ನ ಯಾರ ಕೈಲೂ ನಿಭಾಯಿಸಕ್ಕಾಗಲ್ಲ.
ಒಂದ್ಸರಿ ಎಲ್ಲ ಕೈ ಮೇಲೆ ಜೈ ಕೂಗಿ ನೋಡೋಣ.
ಕೆಂಪನಹಳ್ಳಿ ಅಶೋಕ್ ಅಣ್ಣಂಗೆ, ಕೆಂಪನಹಳ್ಳಿ ಅಶೋಕ್ ಅಣ್ಣಂಗೆ, ಸಮರಸಿಂಹ ಟಿ ಎ ನಾರಾಯಣ ಗೌಡ್ರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ ಮನೆಗೊಬ್ಬ ವೀರ, ಮನೆಗೊಬ್ಬ ವೀರ, ಮನೆಗೊಬ್ಬ ಓಬವ್ವ, ಮನೆಗೊಬ್ಬ ಓಬವ್ವ, ಕನ್ನಡ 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 ಕನ್ನಡ.
ಸಭೆಯಲ್ಲಿ ಕುಮಾರ್ ಶೆಟ್ಟಿ, ಪಂಚಾಕ್ಷರಿ, ರಾಜು, ಸಾದಿಕ್, ರುದ್ರೇಶ್, ಪೂರ್ಣಿಮಾ, ಅನ್ನಪೂರ್ಣ, ಶೈಲಾ ಬಸವರಾಜ್ ಉಪಸ್ಥಿತರಿದ್ದರು. ಲಯನ್ ಸಂಸ್ಥೆ ಕಲ್ಕಟ್ಟೆ ಪುಸ್ತಕದ ಮನೆ ಪೂರ್ವಿ ಸುಗಮ ಸಂಗೀತ ಟ್ರಸ್ಟ್ ಸಹಯೋಗದೊಂದಿಗೆ ನಗರದ ಮಧುವನ ಲೇಔಟ್ನಲ್ಲಿರುವ ಎಂಎಲ್ಆರ್ ಲಯನ್ ಸೇವಾ ಭವನದಲ್ಲಿ ನವೆಂಬರ್ ಹತ್ತರಂದು ಸೋಮವಾರ ಸಂಜೆ ಆರು ಗಂಟೆಗೆ ಕನ್ನಡ ವೀಣಾ ಎಂಬ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಲಯನ್ ಸಂಸ್ಥೆ ಸಂಯೋಜಕರಾದ ಜಿ ರಮೇಶ್ ತಿಳಿಸಿದರು.
ದಿನಾಂಕ ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರ ಸಂಜೆ ಆರು ಗಂಟೆಗೆ ನಗರದ ಮಧುವನ ಲೇಔಟ್ನಲ್ಲಿರ್ತಕ್ಕಂಥ ಲಯನ್ಸ್ ಸುವರ್ಣ ಭವನದಲ್ಲಿ ನಾಡಿನ ಖ್ಯಾತ ವಿದುಷಿ, ವೀಣಾವಾದಕಿ, ಸಮಾಜ ಸೇವಕಿ, ದಾನ ಚಿಂತಾಮಣಿ ಅಂತ ಬಿರುದಾಂಕಿತ ಆಗಿರ್ತಕ್ಕಂಥ ಶ್ರೀಮತಿ ರೇವತಿ ಕಾಮತ್ ಅವರಿಂದ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಕನ್ನಡ ವೀಣಾ ಎಂಬಂತಹ ವಿಶೇಷವಾಗಿರ್ತಕ್ಕಂಥ ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾಡಿನ ಪ್ರಖ್ಯಾತ ಪರಿಸರ ಪ್ರೇಮಿ, ಆಧುನಿಕ ದಾನ ಚಿಂತಾಮಣಿ, ವೀಣಾ ವಿದೂಷಿ ರೇವತಿ ಕಾಮತ್ ಅವರಿಂದ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ವಿಶಿಷ್ಟ ವೀಣಾ ವಾದನ ಕಾರ್ಯಕ್ರಮ ನಡೆಯಲಿದೆ ಎಂದರು.
ಇದು ಸಂಪೂರ್ಣ ಉಚಿತವಾಗಿದ್ದು ಕನ್ನಡ ಪ್ರೇಮಿಗಳೆಲ್ಲರೂ ಕೂಡ ಈ ರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಬಂದು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ನಮ್ಮ ವಿನಂತಿ. ಇದರ ಜೊತೆಗೆ ಮಾರನೇ ದಿವಸ ದಿನಾಂಕ ಹನ್ನೊಂದರಂದು ಬೆಳಗ್ಗೆ ನಗರದ ಹೊರವಲಯದಲ್ಲಿರ್ತಕ್ಕಂಥ ತಾಜ್ ಗಾರ್ಡನ್ ರಿಟ್ರೀಟ್ ಅದರ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಸುವರ್ಣ ವನ ಅಂತೇಳಿ, ಸೊ ಅದನ್ನು ನಮ್ಮ ಶ್ರೀಮತಿ ರೇವತಿ ಕಾಮತರು ಸಂದರ್ಶನ ಮಾಡಲಿದ್ದಾರೆ. ಲಯನ್ ಸಂಸ್ಥೆಯಿಂದ ನಿರ್ವಹಣೆ ಮಾಡಿರ್ತಕ್ಕಂಥ ಒಂದು ಸುಮಾರು ಐವತ್ತು ಎಕರೆಗಳ ನಾಲ್ಕು ಸಾವಿರದ ಎಂಟುನೂರು ಗಿಡಗಳನ್ನ ಅರಣ್ಯೀಕರಣ ಮಾಡ್ತಕ್ಕಂಥ ಒಂದು ವಿಶೇಷವಾಗಿದ್ದ ಪ್ರೋಗ್ರಾಮನ್ನು, ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಲಿದ್ದಾರೆ ರೇವತಿ ಕಾಮತ್ರವರು.
ಸುದ್ದಿಗೋಷ್ಠಿಯಲ್ಲಿ ನಾರಾಯಣಸ್ವಾಮಿ, ವೆಂಕಟೇಶ್, ಶಿವಣ್ಣ, ಕುಮಾರ್ ಉಪಸ್ಥಿತರಿದ್ದರು. ಕಬ್ಬಿನ ಬೆಲೆಗೆ ಪ್ರತಿ ಟನ್ಗೆ ಮೂರು ಸಾವಿರದ ಐನೂರು ದರ ನಿಗದಿ ಮಾಡಲು ಹಾಗೂ ಮಂಡ್ಯದಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ರೈತ ಕುಟುಂಬಕ್ಕೆ ಸೂಕ್ತ ಪರಿಹಾರ ಕೊಡಲು ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ chikkamagaluru ನಗರದ ಆಜಾದ್ಪಾ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
ಬೆಲೆ ನಿಗದಿ ನಮಗೆ, ರೈತರು ಬೆಳೆದ ಬೆಲೆ ಬೆಳೆಗೆ ಬೆಲೆ ನಿಗದಿ ನಮಗೆ. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಕಬ್ಬಿಗೆ ಬೆಂಬಲ ಬೆಲೆ, ಕಬ್ಬಿಗೆ ಬೆಂಬಲ ಬೆಲೆ. ರೈತ ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ರಾಜ್ಯ ಸರ್ಕಾರ ರೈತರನ್ನು ಕಡೆಗಣಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಯಾತಕ್ಕಾಗಿ ಹೋರಾಟ? ರೈತರನ್ನು ಕೊಲೆ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಡಿ ಮಹೇಶ್ ಅವರು ಮಾತನಾಡಿ, ಉತ್ತರ ಕರ್ನಾಟಕದ ರೈತರು ಸತತ ಒಂದು ವಾರದಿಂದ ಅಹೋರಾತ್ರಿ ಧರಣಿ ನಡೆಸುತ್ತಿದ್ದಾರೆ. ಪ್ರಸ್ತುತ ಹಂಗಾಮಿನಲ್ಲಿ ಕಬ್ಬು ಬೆಳೆದ ರೈತರಿಗೆ ಸಕ್ಕರೆ ಕಾರ್ಖಾನೆಗಳು ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐನೂರು ನಿಗದಿಗೊಳಿಸಲು ಒತ್ತಾಯಿಸುತ್ತಿದ್ದಾರೆ. ರಾಜ್ಯ ಸರ್ಕಾರ ರೈತರ ಸಮಸ್ಯೆ ಆಲಿಸದೆ, ರೈತರ ಸಂಕಷ್ಟಕ್ಕೆ ಸ್ಪಂದಿಸದೆ ಮೌನವಾಗಿರುವುದು ನೋಡಿದರೆ ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ಲಾಬಿಗೆ ಮಣಿದಂತೆ ಕಾಣಿಸುತ್ತಿದೆ ಎಂದರು.
ಇವತ್ತು ಏನು ಕರ್ನಾಟಕ ರಾಜ್ಯಾದ್ಯಂತ ರೈತರ ಬೆಂಬಲ ಬೆಲೆಗೋಸ್ಕರ ಕಬ್ಬು ಬೆಳೆಗಾರರ ಒಂದು ಹಿತದೃಷ್ಟಿಯನ್ನು ಇಟ್ಕೊಂಡು ರೈತರ ಮತ್ತು ಕಬ್ಬು ಬೆಳೆಗಾರರ ಹಿತದೃಷ್ಟಿಯನ್ನು ಇಟ್ಕೊಂಡು ಈ ರಾಜ್ಯ ಸರ್ಕಾರದ ವಿರುದ್ಧ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಪ್ರಗತಿಪರ ಸಂಘಟನೆಗಳು ಹಾಗೂ ಎಲ್ಲ ರೈತ ಒಕ್ಕೂಟಗಳು ಸೇರಿ ರೈತರಿಗೆ ಆಗಿರುವಂಥ ಅನ್ಯಾಯದ ವಿರುದ್ಧ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಈಗಾಗಲೇ ರೈತರಿಗೆ ಆಗಿರುವಂಥ ನೋವಿನ ವಿಷಯದಲ್ಲಿ ಮಂಡ್ಯದಲ್ಲಿ ಒಬ್ಬ ರೈತ ಆತ್ಮಹತ್ಯೆಯನ್ನು ಕೂಡ ಮಾಡಿಕೊಂಡಿದ್ದಾರೆ.
ಇನ್ನೊಂದು ಬೆಳಗಾವಿ ಜಿಲ್ಲೆಯಲ್ಲಿ ಒಬ್ಬ ರೈತ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಇವತ್ತಿನ ಏನು ನಮ್ಮನ್ನು ಆಳದೇ ಇರುವಂಥ ಜನಪ್ರತಿನಿಧಿಗಳು, ಸರ್ಕಾರಗಳು ರೈತರ ಮೇಲೆ ಸುಲಿಗೆ ಮೇಲೆ ಸುಲಿಗೆ, ಅವರು ಬೆಳೆದಂಥ ಬೆಲೆ ಬೆಳೆಗೆ ಬೆಂಬಲ ಬೆಲೆ ಇಲ್ಲ, ಮತ್ತು ಅವರ ಜಮೀನನ್ನು ಕಬಳಿಸೋದು, ಹಲವಾರು ರೀತಿಯಲ್ಲಿ ರೈತರನ್ನು ಶೋಷಣೆ ಮಾಡಿ ತಿಂತಾ ಇದ್ದೇವೆ. ಈಗ ಏನು ನಾವು ಕಬ್ಬಿಗೋಸ್ಕರ ತುಂಬ ವರ್ಷಗಳಿಂದಲೂ ಹೋರಾಟ ಮಾಡ್ತಾನೆ ಬರ್ತಾ ಇದ್ದಾರೆ ನಮ್ಮ ರೈತರು. ಆದರೆ ಕೇಂದ್ರ ಸರ್ಕಾರ ಏನು ಮೂರು ಸಾವಿರದ ಐನೂರು ರೂಪಾಯಿ ಬೆಂಬಲ ಬೆಲೆಯನ್ನು ನಿಗದಿಪಡಿಸಿತ್ತು, ಅದರಲ್ಲೂ ಕೂಡ ಐನೂರು ರೂಪಾಯಿನ ಕಟ್ ಕಮ್ಮಿ ಮಾಡಿ ರೈತರಿಗೆ ಮೂರು ಸಾವಿರದ ಐನೂರು ರೂಪಾಯಿ ಮೂರು ಸಾವಿರ ರೂಪಾಯಿ ಕೊಡ್ತೀವಿ, ಇದ್ರ ಮೇಲೆ ಕೊಡೋಕ್ಕಾಗಲ್ಲ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಆದರೆ ಈ ಮಾತು ರಾಜ್ಯ ಸರ್ಕಾರದ್ದಲ್ಲ. ಇವತ್ತೇನು ಶುಗರ್ ಫ್ಯಾಕ್ಟ್ರಿ ಮಾಲೀಕರಿದ್ದಾರೆ, ಇವರೆಲ್ಲ ರಾಜ್ಯ ಸರ್ಕಾರವನ್ನು ಕೈಗೊಂಬೆ ರೀತಿ ಆಟ ಆಡಿಸ್ತಾ ಇದ್ದಾರೆ. ಏನು ಶುಗರ್ ಫ್ಯಾಕ್ಟ್ರಿ ಮಾಲೀಕರು, ಶಾಸಕರು, ಸಚಿವರು ಹಾಗೂ ಎಂ ಪಿಗಳ ಒಂದು ಹಿಡಿತದಲ್ಲಿರುವಂಥ ಶುಗರ್ ಫ್ಯಾಕ್ಟ್ರಿಗಳು ಇವತ್ತು ಇಡೀ ಸರ್ಕಾರವನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಈ ಪುಕ್ಸಾಟೆ ಇದು ಹಂಚುವಂಥದ್ದು ಏನಿದೆ ಇದನ್ನೆಲ್ಲ ಗ್ಯಾರಂಟಿ, ಇದನ್ನೆಲ್ಲ ಬಿಟ್ಟು ಜನಗಳಿಗೆ, ರೈತರಿಗೆ ಬೇಕಾಗಿರುವಂಥ ನೀರಿನ ವ್ಯವಸ್ಥೆ, ಮೂಲಭೂತ ಸೌಕರ್ಯ, ಜನಗಳಿಗೆ ಭೂಮಿ, ರೈತರಿಗೆ ಬೆಂಬಲ ಬೆಲೆ, ಇದನ್ನು ಕೊಟ್ಟು ನೋಡಿ. ನಿಮ್ಮನ್ನು ಯಾವ ಗ್ಯಾರಂಟಿಯನ್ನು ಕೇಳಲ್ಲ. ನೀವು ಕೊಡೋ ಭಿಕ್ಷೆನ ನಮಗೆ ಬೇಕಾಗಿಲ್ಲ. ನಾವು ನಿಮ್ಮ ಸರ್ಕಾರಕ್ಕೆ ನಾವೇ ಕೊಡ್ತೀವಿ ನಿಮಗೆ ಭಿಕ್ಷೆ. ನಿಮ್ಮ ಪ್ರತಿಯೊಬ್ಬ ಎಂ ಪಿ ಎಮ್ ಎಲ್ ಎಗೂ ನಾವು ಕೊಡ್ತೀವಿ ಭಿಕ್ಷೆನ. ನೀವು ತಗೊಂಡೋಗಿ ಓಟ ಚುನಾವಣೆ ಇದು ಇದು ಮಾ ಘೋಷಣೆ ಮಾಡ್ಕೊಳ್ಳಿ. ನಿಮ್ಮ ಬೆಂಬ ನಿಮ್ಮ ಪುಕ್ಸಾಟೆಯ ಭಿಕ್ಷೆ ನಮಗೆ ಬೇಕಾಗಿಲ್ಲ. ರೈತರಿಗೆ ಬೇಕಾದ ಬೆಂಬಲ ಬೆಲೆಯನ್ನು ಕೊಡಿ. ಇಲ್ಲದೇ ಇದ್ದರೆ ಮುಂದಿನ ಒಂದು ಹೋರಾಟವನ್ನು ಎದುರಿಸಿ ಕರ್ನಾಟಕದಾದ್ಯಂತ ಈಗಾಗಲೇ ಕೆಚ್ಚು ಎದ್ದಿದೆ. ನಿಮ್ಮ ಉಳಿವೆ ಒಳಿವು ಉಳುವನ್ನು ಉಳಿಸಿಕೊಳ್ಬೇಕಾದ್ರೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಲೇಬೇಕು. ಇದು ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾ ಸಮಿತಿ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದೆ. ಧನ್ಯವಾದ.
ಪ್ರತಿಭಟನೆಯಲ್ಲಿ ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ್, ದೇವರಾಜ್, ಉಮೇಶ್, ಬಸವರಾಜ್, ಕುಮಾರಸ್ವಾಮಿ, ಲೋಕೇಶ್ ಉಪಸ್ಥಿತರಿದ್ದರು.
ಸುಂದರವಾದ ಹೂಗಳು ಅರಳುವುದಕ್ಕೆ ಬೇರು ಶಕ್ತಿಶಾಲಿಯಾಗಿರಬೇಕು. ನನಗೆ ಸೌಂದರ್ಯವೇ ಶಕ್ತಿ. ಯಾವಾಗ ವಿನಮ್ರವಾಗಿರಬೇಕು ಮತ್ತು ಯಾವಾಗ ಕಠೋರವಾಗಿರಬೇಕು ಎಂಬುದು ತಿಳಿದಿರಬೇಕು. ನಾನು ಕಠೋರತೆಯಲ್ಲಿ ಸೌಂದರ್ಯವನ್ನು ಕಂಡುಕೊಳ್ಳುತ್ತೇನೆ. ಜಗತ್ತು ಸಫಲತೆಗೆ ಅಡ್ಡದಾರಿಗಳನ್ನು ಹುಡುಕುತ್ತಾ ಇರಲಿ, ಆದರೆ ನನಗೆ ಪರಿಶ್ರಮದಲ್ಲೇ ಸೌಂದರ್ಯವಿದೆ. ಹಿಂಬಾಲಕರನ್ನು ಹುಡುಕೋ ಈ ಜಗತ್ತಿನಲ್ಲಿ ಸ್ನೇಹಿತರನ್ನು ಗಳಿಸುವುದರಲ್ಲಿ ಸೌಂದರ್ಯವನ್ನು ಕಾಣುತ್ತೇನೆ.
ಹಲವು ಆಯ್ಕೆಗಳ ಈ ಜಗತ್ತಿನಲ್ಲಿ ಬದ್ಧತೆಯಲ್ಲಿ ಸೌಂದರ್ಯ ಅಡಗಿದೆ. ಸೌಂದರ್ಯ ನಿಮ್ಮ ವಿಶಿಷ್ಟ ಹೊಳಪಿನಲ್ಲಿ the original Abharan, ನಿಮ್ಮ ಸೌಂದರ್ಯಕ್ಕೆ ವೈಶಿಷ್ಟ್ಯಪೂರ್ಣ ಆಭರಣ.
ಸುನೈನಾ ಆಪ್ಟಿಷಿಯನ್ಸ್ ಕಣ್ಣಿನ ತಪಾಸಣೆ ಮತ್ತು ಲೆನ್ಸ್ ಕ್ಲಿನಿಕ್. ಹತ್ತು ಲಕ್ಷಕ್ಕೂ ಅಧಿಕ ಸಂತೃಪ್ತ ಗ್ರಾಹಕರು. ಫ್ರೇಮ್ ಮತ್ತು ಲೆನ್ಸ್ಗಳನ್ನು ಒಂದು ಕೊಂಡರೆ ಒಂದನ್ನು ಉಚಿತವಾಗಿ ಪಡೆಯಿರಿ. ಮಕ್ಕಳಿಗಾಗಿ ಅಂದದ ಫ್ಯಾಷನ್ ಫ್ರೇಮ್ಗಳು, ಕಲರ್ ಕಾಂಟ್ಯಾಕ್ಟ್ ಲೆನ್ಸ್ಗಳು ದೊರೆಯುತ್ತದೆ. ನಮ್ಮಲ್ಲಿ ಕಂಪ್ಯೂಟರ್ ಮೂಲಕ ಕಣ್ಣಿನ ಪರೀಕ್ಷೆ ಮಾಡಲಾಗುವುದು. ನಮ್ಮಲ್ಲಿ ಎಲ್ಲ ತರಹದ ಪವರ್ ಕನ್ನಡಕಗಳು, ಫ್ರೇಮ್ಗಳು, ಬ್ರಾಂಡೆಡ್ ಸನ್ ಗ್ಲಾಸ್ಗಳು ದೊರೆಯುತ್ತದೆ. ಇಂದೇ ಭೇಟಿ ಕೊಡಿ ಸುನೈನಾ ಆಪ್ಟಿಷಿಯನ್ಸ್ ಕಣ್ಣಿನ ತಪಾಸಣೆ ಮತ್ತು ಲೆನ್ಸ್ ಕ್ಲಿನಿಕ್, ಮಹಾಲಕ್ಷ್ಮಿ ಸ್ವೀಟ್ ಹತ್ತಿರ, ಎಂಜಿ ರಸ್ತೆ, chikkamagaluru. ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ಎಂಟು ಸೊನ್ನೆ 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 ಎರಡು ನಾಲ್ಕು ನಾಲ್ಕು ಸೊನ್ನೆ.